ಒಂದಿತ್ತು ಇದು.
ಎಲ್ಲಿದು? ಏನು ಬರಿತಾ ಇದೀಯಾ? ನಾವೆಲ್ಲಿಗೆ ಹೋಗಿದ್ವಿ? ಮಾಮಿ Sringeri aksharabhyasaಕ್ಕಾ? ಊಟ ಮಾಡ್ಕೊಬಂದ್ವಾ? ಅಕ್ಕಿ ತಿಂದ? <laughs> ಅಲ್ಲಿ ಏನಂತ ಬರ್ದಪ್ಪ?
ತಿಂದ ನಾನು ಅಕ್ಕಿ ತಿಂದೆ.
ಹಾಂ, ಏ ಅಲ್ಲಿ ಶುಕ್ಲಾಂಬರದ್ರಮ್ ಹೇಳ್ಕೊಡ್ಲಿಲ್ವಾ?
ಶ್ರೀ ಸರಸ್ವತ್ಯೈ ನಮಃ ಬರ್ಸಿ. ಮೇಲ್ಗಡೆ ಬರ್ಸ್ಬೇಕು.
ಏನೇನು ಹೇಳ್ಕೊಟ್ರು?
ಹೇಳ್ಕೊ రాయించాలి.
ಏನೇನು ಹೇಳ್ಕೊಟ್ರು?
ಶ್ರೀ ಸರಸ್ವತ್ಯೈ ನಮಃ.
ಅಲ್ಲಿ ನೀನು ಏನು ಮಾಡಿದೆ?
ನಾನು ಎದೆ ಇದ್ದೆ.
ಹ್ಞೂ, ಏನು ಮಾಡಿದ್ರ ಮೇಲೆ?
ಗಿಜ್ಜಿದ್ದೆ.
ಹಾಂ, ಅಲ್ಲಿ ಏನು ಕೊಟ್ಟಿದ್ದಾರೆ?
ಹಿಂಗೆ ಗುಚ್ಚಾಲೆ ಅಪ್ಪ.
ಹಾಂ.
ಗುಚ್ಚಿಟ್ಟು ಹೋಗಲ್ಲ.
ಹ್ಞೂ.
ಏ ಚುಪ್ಪಿ.
ಅ ಆ ಇ ಈ ನಾಲ್ಕು ಅಕ್ಷರಗಳು ಹೇಳಸ್ತಾ ಬರ್ಸಿ. ಜಪಿಸ್ಕೊ రాయించండి. ಅ ಆ ಇ ಈ. ಶ್ರೀ ಶಾರದಾಯೈ ನಮಃ ಬರ್ಸಿ రాయించండి. ಶ್ರೀ ಶಾರದಾಯೈ ನಮಃ.
ಹ್ಮ್ ಸುಮ್ಮನೆ ಬರೀ ಈಗ. ಕೈ ಅದು ಎಷ್ಟು ಫಾಸ್ಟಾಗಿ ಅಲ್ಲಾಡಿಸ್ತೀಯ? ಏಯ್, ಹೊಡಿತೀನಿ. ಹಿಡಿಯೋ ಸುಮ್ಮನೆ.